ಸುಮ್ಮನೆ ಅವರು ಈ ಜನಾಂಗದ ಮೇಲೆ ಪ್ರಹಾರ ಮಾಡುವಂತಹದ್ದು ಜನವಾರ ಮೇಲೆ ಪ್ರಹಾರ ಮಾಡುವಂತಹದ್ದು ಸುಮ್ಮನೆ ಅಲ್ಲ ಎಲ್ಲೋ ಒಂದು ಕಡೆ ಆಗಿದ್ರೆ ಯಾರೋ ತಪ್ಪು ಮಾಡಿದ್ದಾರೆ ಅಂತ ಅನ್ಕೋಬಹುದು ಸರಿ ಇಡೀ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಸುಮಾರು ಹದಿನೈದು ಇಪ್ಪತ್ತು ಕಡೆ ಆಗಿದೆ ಮತ್ತು ಇನ್ನೂ ಕೆಲವೊಂದು ಕಡೆಗೆ ಹೊರ ಹೇಳಿಲ್ಲ ಭಯವಿಲ್ಲ ಹೆದರಿಕೆ ಇಲ್ಲ ನನಗೆಲ್ಲೋ ಮತ್ತೆ ಪರೀಕ್ಷೆಯಲ್ಲಿ ತೊಂದರೆ ಆಗುತ್ತೆ ಅಂತ ಭಯದಿಂದ ಕೆಲವೊಂದು ಜನ ಹೇಳಿದ್ರು ಹೀಗಾಗಿ ಸಾಕಷ್ಟು ಕಡೆ ಆಗಿದೆ ಅಲಿಖಿತ ಇದು ಸೂಚನೆ ಕೊಟ್ಟು ಒಂದು ಬರವಣಿಗೆ ಕೊಟ್ಟು ಒಂದು ಲೆಟರ್ ಕೊಟ್ಟು ಅಲಿಖಿತ ಮೌಖಿಕವಾಗಿ ಇದೊಂದು ಇಡೀ ರಾಜ್ಯಕ್ಕೆ ಸೂಚನೆ ಹೋಗಿದೆ ಇದರ ಹಿಂದೆ ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿರುವಂತವರು ನಾಸ್ತಿಕವಾದಿಗಳು ಕಮ್ಯುನಿಸ್ಟರು ಹಿಂದೂ ವಿರೋಧಿಗಳ ಕುಕೃತ್ಯ ಇದು ಇದು ಯಾರು ಮಾಡುತ್ತಾ ಇದ್ದಾರಲ್ಲ ಯಾರು ಮಾಡಿದಾರಲ್ಲ ಒಂದು ದಾರ ಕಟ್ ಮಾಡಿದೆ ಅಥವಾ ಜನವಾರವನ್ನು ಕಟ್ ಮಾಡಿದೆ ಅಥವಾ ಅಪನಾನು ಮಾಡಿದೆ ಇನ್ನೇನೋ ಅಪಪ್ರಚಾರ ಮಾಡಿದೆ ಹೆದರಿಸಿದೆ ಅಂತ ನಿಮ್ಮ ಉದ್ದೇಶ ಇದ್ರೆ ಅದು ಸಫಲ ಆಗುದಿಲ್ಲ ಕಾರಣ ಏನು ಅಂತಂದ್ರೆ ಔರಂಗಜೇಬ್ ಕೂಡ ಇದನ್ನೇ ಮಾಡಿಲ್ಲ ಔರಂಗಜೇಬ್ ನಾನು ಯೂಟ್ಯೂಬ್ನಲ್ಲಿ ನೋಡಿದೆ ಎಷ್ಟು ಎರಡು ನೂರು ಕೆ ಜಿ ಜನವಾರ ತೂಕವನ್ನ ಮಾಡಿ ಅಷ್ಟು ಜನರ ಜನವಾರ ಕಟ್ ಮಾಡಿ ಕೊಂದು ಹಾಕಿದಂತ ಔರಂಗಜೇಬನ ವಂಶಜರು ನೀವು ಇವತ್ತಿನ ಏನು ನೀವು ಇದು ಮಾಡ್ತಾ ಇದಲ್ಲ ಅವರ ಮಾನಸಿಕತೆ ಅವರ ವಂಶಜರು ಅಂತ ನಾವು ಹೇಳಬೇಕಾಗತ್ತೆ ಅವರ ಉದ್ದೇಶ ಏನಿತ್ತು ಔರಂಗಜೇಬನ ಉದ್ದೇಶ ಹಿಂದೂಗಳನ್ನು ನಾಶ ಮಾಡಬೇಕು ಹಿಂದೂಗಳ ನೇರವಾದಂತಹ ಇರುವಂತಹ ಈ ಜನಾಂಗ ಜನಮಾನಧಾರಿಗಳೇ ಆದರೆ ಅವರನ್ನು ಹೊಡೆದು ಹಾಕಬೇಕು ಅಂತನ್ನುವಂಥದ್ದು ಉದ್ದೇಶ ಇವತ್ತಿನ ಈ ದುಷ್ಟ ನೀಚ ನಿರ್ಲಜ್ಜ ರಾಜಕಾರಣಿಗಳಿದೆ ಅಂತ ಹೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಹಿಜಾಬ್ ಗಲಾಟೆ ಆಕ್ಟ್ ಎರಡನೇ ದಿನಾನೇ ನಿಮ್ಮ ವಕ್ತವ್ಯ ಬಂತು ಎರಡನೇ ದಿನಾನೇ ಅವರವರ ವೇಷ ಅವರವರ ಪದ್ಧತಿ ಅವರವರ ಸಂಪ್ರದಾಯ ಅದನ್ನೇ ವಿರೋಧ ಮಾಡ್ತೀನಿ ಅಂತ ನೀವು ಇನ್ನೂ ಕೆಲವೊಂದು ಶಬ್ದಗಳನ್ನು ಅದರಲ್ಲಿ ಹೇಳಿದ ಈ ಜನವಾರದ ಪ್ರಕ್ರಿಯೆಗೆ ನಿಮ್ಮ ಉತ್ತರ ನಿಮ್ಮ ಬಂತು ಇಡೀ ರಾಜ್ಯದ ಜನಮಾನಿಗಳು ಎದ್ದು ಆಕ್ರೋಶ ಕ್ರೋಧ ಸಿಟ್ಟು ವ್ಯಕ್ತಪಡಿಸಿದಾಗ ನಿನ್ನೆ ನೀವು ಏನೋ ಹೇಳಬೇಕೋ ಹೇಳಬಾರದು ಅಂತ ಅನ್ನುವಂತ ಎರಡು ವಾಸ್ತವನ್ನ ಹೇಳಿದ್ರೆ ನನಗೆ ಡೌಟ್ ಇದೆ ನೀವೇ ಇದನ್ನ ಎಲ್ಲೋ ಮೌಖಿಕವಾಗಿ ಕಲಿಸ್ತಾ ಇದ್ದೀರಿ ಅಂತ ನಿಮ್ಮ ಸುತ್ತಲೂ ನವಗ್ರಹ ನಿಮಗೆ ಮಾರ್ಗದರ್ಶನ ನಿಮಗೆ ಸೂಚನೆ ಕೊಡುವಂತವರು ಎಲ್ಲರೂ ಕೂಡ ಹಿಂದೂ ವಿರೋಧಿಗಳು ನಾಸ್ತಿಕವಾದಿಗಳು ಕಮ್ಯುನಿಸ್ಟರು ತುಂಬಿಕೊಂಡ್ಬಿಟ್ಟಿದ್ದಾರೆ ಹೊರಟಿದಿರಿ ಇದು ಅಪಾಯ ಇದು ಅಪಾಯ ಇದು ಗರ್ಭದ ಶಾಲದವರೆಗೆ ಸಂಸ್ಕಾರ ಕೊಡುವಂತಹ ಸಿದ್ಧಾಂತವಾದಿಗಳು ನಾವೀಗಿಂತ ನೆನಪಿಟ್ಟು ನೀವು ಮನೆ ಕಟ್ಟಿದ್ರೆ ನಾವೇ ಬೇಕು ಮಗುವಿಗೆ ನಾವು ಕಣ್ಣ ನಾವೇ ಬೇಕು ಆದರೆ ರ್ಯಾಂಕಿಂಗ್ ಬಂತು ರ್ಯಾಂಕ್ ಬಂತು ಅಂತ ಹೊಟ್ಟೆ ಒಳಗೆ ಉರಿಸ ಜ್ಞಾನ ಜ್ಞಾನವನ್ನ ಫಸ್ಟ್ ರ್ಯಾಂಕ್ ಬರ್ತಾ ಇರುವಂತಹ ವಿದ್ಯಾರ್ಥಿ ಜನಾಂಗವನ್ನ ಅವರ ನೈತಿಕತೆಯನ್ನು ಕುಗ್ಗಿಸಬೇಕಾಗಿದೆ ಮಟ್ಟಿಗೆ ಯಶಸ್ವಿ ಆಗಿದ್ದಾರೆ ಮೊನ್ನೆ ಎರಡು ದಿನದ ಹಿಂದೆ ನಾನು ಧಾರವಾಡದ ಹುಡುಗನ ಮನೆಗೆ